ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ಹಾಗೆ ಇವಾಗ ಟೈಮ್ ಬಂದು ಹತ್ತು ಗಂಟೆಗೆ ಇನ್ನೊಂದು ಫೈವ್ ಮಿನಿಟ್ಸ್ ಇದೆ. ಹಾಗೆ ತಿಂಡಿ ತಿಂತ ಕುತ್ಕೊಂಡಿದ್ದೀನಿ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ನೋಡಿ, ಎರಡು ರವೆ ರೊಟ್ಟಿ ಹಾಕ್ಕೊಂಡಿದ್ದೀನಿ. ರೊಟ್ಟಿ ಒಂದೇ ತಿನ್ನೋದು, ಅದಕ್ಕೆ ಎರಡು ತಿನ್ನೋಣ ಅಂತೇಳಿ ಹಾಕೊ ಬಂದಿದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ ಚಿಕನ್ ಮಾಡಿದೆ, ಅದು ಸ್ವಲ್ಪ ಚಟ್ನಿ. ಇದು ಬಂದು ಎಣ್ಗಾಯಿ, ಅದು ಫ್ರಿಜ್ಜಲ್ಲಿಟ್ಟಿದೆ, ಅದು ನೋಡೇ ಇಲ್ಲ, ಅದು ಅಲ್ಲೇ ಇದೆ. ಅದಕ್ಕೆ ಇವಾಗ ತಿನ್ನೋಣ ಅಂದ್ಬಿಟ್ಟು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚಟ್ನಿ ಏನಂದರೆ ಚಟ್ನಿ ಮಾಡಿದ್ದು ರೊಟ್ಟಿಗೆ. ಎಣ್ಗಾಯಿ ಇದೆ ಅಂತ ನನಗೆ ಗೊತ್ತಿದ್ದಿದ್ರೆ ಚಟ್ನಿ ಹಾಕ್ಕೊಳ್ತಿರ್ಲಿಲ್ಲ. ಆಮೇಲೆ ಗೊತ್ತಾಯಿತು ನನಗೆ ಚಟ್ನಿ ಹಾಕೊಂಡ್ಮೇಲೆ ಎಣ್ಗಾಯಿ ಇದೆ ಅಂತೇಳಿ. ಅದಕ್ಕೆ ಅದನ್ನು ಆಮೇಲೆ ಬಿಸಿ ಮಾಡಿ ಆಮೇಲೆ ಇರಲಿ ಬಿಡು ಅಂತೇಳಿ ಹಾಕ್ಕೊಂಡು ತಿಂತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಊಟದ ಮುಂದೆ ಕೂತ್ಕೊಂಡು ಮಾತಾಡಬಾರ್ದಂತೆ, ಫಸ್ಟು ಊಟ ಮಾಡ್ಕೊಬಿಡ್ತೀನಿ. ಓಕೆ, ಹಾಗೆ ತಿಂಡಿ ಎಲ್ಲ ತಿನ್ಕೊಂಡು ಬಂದೆ. ತಿಂಡಿ ಎಲ್ಲ ತಿನ್ಕೊಂಡು ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ. ಹಾಗೆ ಪಪಾಯ ಇತ್ತು ನೋಡಿ, ಅದು ಬೆಳಿಗ್ಗೆ ಮರೆತು ಹೋಗ್ಬಿಟ್ಟಿದೆ ನನಗೆ ಕಟ್ ಮಾಡೋದಕ್ಕೆ. ಆಮೇಲೆ ನೋಡಿದ್ರೆ ಮೋಹನ್ ಮಾಮ ಹೋಗೋ ಟೈಮಲ್ಲಿ ನೆನಪಾಯಿತು, ಅದಕ್ಕೆ ಕಟ್ ಮಾಡಿದ್ರೆ ಮುಂದೆನೂ ಹಣ್ಣಾಗಿಲ್ಲ, ಹಿಂದೆ ಸೈಡು ಕೂಡ ಹಣ್ಣಾಗಿಲ್ಲ. ಈ ರೀತಿ ನೋಡಿ ಕಾಯಿ ಕಾಯಿ ಥರ ಇದೆ, ಫುಲ್ ಏನು ಹಣ್ಣಾಗಿಲ್ಲ. ಆದರೆ ಏನಂದರೆ ಬೀಸಾಕ್ಬಿಡೋಣ ಅಂತ ನೋಡಿದೆ, ಆಮೇಲೆ ಒಂದು ಸ್ವಲ್ಪ ತಿಂದು ನೋಡಿದೆ, ಸ್ವೀಟ್ ಇದೆ. ಅದಕ್ಕೆ ಏನು ಮಾಡಿದೆ ಅಂದರೆ ಗಟ್ಟಿ ಅಂದರೆ ಅಂದರೆ ಸ್ವಲ್ಪ ಲೈಟಾಗಿ ಹಣ್ಣಾಗಿದೆ ಅಷ್ಟೇ, ತಿನ್ಬೋದು. ಅದಕ್ಕೆ ಮಾಮ ಇನ್ನು ಸ್ವಲ್ಪ ಜಾಸ್ತಿನೇ ಹೊಡೆದಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲೆಲ್ಲ ಕಾಯಿ ಥರ ಇರೋದನ್ನೆಲ್ಲ ಜಾಸ್ತಿ ತೆಗೆದಾಕ್ಬಿಟ್ಟಿದ್ದೀನಿ. ಸ್ವೀಟ್ ಇದ್ದಿಲ್ಲ, ಮತ್ತು ಆದಷ್ಟು ಕಾಯಿ ಇರೋದನ್ನೆಲ್ಲ ಒರೆದ್ಬಿಟ್ಟು ಸ್ವೀಟ್ ಇರೋ ಕಡೆ ಅಂದರೆ ಸ್ವಲ್ಪ ಹಣ್ಣಾಗಿರೋ ಕಡೆ ಎತ್ತಿಟ್ಬಿಡು ಅಂತ ಹೇಳಿದ್ರು. ಅದಕ್ಕೆ ಒರೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಇನ್ನು ನಾಳೆಗೆ ತಿನ್ನೋದು. ಹಾಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಪಾತ್ರೆಗಳು ನೋಡಿ, ಇಷ್ಟು ಪಾತ್ರೆ ಇದೆ, ಇವಾಗ ಇದನ್ನೆಲ್ಲ ತೊಳಿಬೇಕು. ಹಾಗೆ ಅಲಸಂದೆ ಕಾಳು ನೆನೆಸಿದ್ದೀನಿ. ನಿನ್ನೆ ನೆನ್ ನೆನೆಸಿದ್ದು ಮೂಲಂಗಿ ಸೊಪ್ಪಿನ ಜೊತೆ ಪಲ್ಯ ಮಾಡೋದಕ್ಕೆ, ಇವತ್ತು ನೆನೆಸಿರೋದು ಮಧ್ಯಾಹ್ನಕ್ಕೆ ಉಪ್ಪು ಸಾಂಬಾರು ಮಾಡೋದಕ್ಕೆ. ಹಾಗೆ ನಾಟಿ ಕೋಳಿ ಸಾಂಬಾರು ಸ್ವಲ್ಪ ಇದೆ. ನಿನ್ನೆ ಮಧ್ಯಾಹ್ನನೂ ಕೂಡ ನಾಟಿ ಕೋಳಿ ಸಾಂಬಾರು, ಮತ್ತು ರಾತ್ರಿ ಕೂಡ ನಾಟಿ ಕೋಳಿ ಸಾಂಬಾರು. ಇವಾಗಲೂ ಮತ್ತೆ ಅದೇ ತಿನ್ನೋದು ಬೇಡ ಅಂಥೇಳಿ ಸ್ವಲ್ಪನೇ ಉಪ್ಪು ಸಾಂಬಾರು ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಕಾಳನ್ನ ನೆನೆಸಿದ್ದೀನಿ ಅಷ್ಟೇ. ಓಕೆ, ಇಷ್ಟ ಆಗಿದೆ ಈಗ. ಹಾಗೆ ಬೆಡ್ ಸ್ಪ್ರೆಡ್ಡು ಕೂಡ ಚೇಂಜ್ ಮಾಡಿದ್ದೀನಿ.
ಈಗ ಇದೆಲ್ಲ ಚೇಂಜ್ ಮಾಡ್ಬೇಕು ನೋಡಿ, ಇನ್ನೂ ಎಷ್ಟೊಂದು ಕೆಲಸಗಳುಂಟು. ಅದನ್ನು ಬೆಳಿಗ್ಗೆನೇ ಚೇಂಜ್ ಮಾಡಿಬಿಟ್ಟೆ ನೋಡಿ. ಇವತ್ತು ಫುಲ್ಲು ಮೋಡ ಇದೆ, ಏನೋ ಗೊತ್ತಿಲ್ಲ, ಬಿಸಿಲಿಲ್ಲ. ಒಂದು ತ್ರೀ ಫೋರ್ ಡೇಸಿಂದ ಬೆಳಿಗ್ಗೆ ಟೈಮ್ ಮೋಡ ಇರ್ತಿತ್ತು, ಆಮೇಲೆ ಆಮೇಲೆ ಬಿಸಿಲು ಬರ್ತಾಯಿತ್ತು. ಇವಾಗ ಸದ್ಯಕ್ಕೆ ಇನ್ನೂ ಬಿಸಿಲು ಅಷ್ಟೊಂದಿಲ್ಲ, ಲೈಟಾಗಿದೆ, ಆದರೆ ಮೋಡ ಥರನೇ ಇದೆ. ಹಾಗೆ ಇನ್ನೂ ಇದೆಲ್ಲ ಕ್ಲೀನ್ ಮಾಡ್ಬೇಕು ನೋಡಿ, ಫುಡ್ ಎತ್ತಿಡಬೇಕು, ಪೇಪರು, ಮತ್ತು ಇಲ್ಲಿಗೆ ಬೆಡ್ಶೀಟ್ ಹಾಸ್ಬೇಕು. ನೋಡಿ ನಮ್ಮ ಕರ್ಗಿ ಹೆಂಗೆ ನಿದ್ದೆ ಮಾಡ್ತಿದ್ದಾಳೆ, ಸ್ಟೈಲ್ ನೋಡಿ, ಸ್ಟೈಲ್ ಆ ರೀತಿ ನಿದ್ದೆ ಮಾಡ್ತಿದ್ದಾಳೆ. ನಾಮ ಹೋಗ್ಬಿಟ್ಟು ಚೇರ್ ಮೇಲೆ ನಿದ್ದೆ ಮಾಡ್ತಾಯಿದ್ದೆ. ಹಾಗೆ ನಾಮದ ಬಗ್ಗೆ ಹೇಳ್ಬೇಕು ಏನಂದರೆ, ನಿನ್ನೆ ಮಲ್ಕೊಂಡಿತ್ತು ಇಲ್ಲಿ ದಿವಾನ್ ಮೇಲೆ. ನಾನು ಸುಮ್ಮನೆ ಮಲಗಿದ್ಯಲ್ಲ ಅಂತ ಸುಮ್ಮನೆ ಆಗಿದ್ದೆ. ಆಮೇಲೆ ನೋಡಿದರೆ ಹೊರಗಡೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಮಲಗ್ತಾಯಿತ್ತು, ಮತ್ತು ಒಂದು ದಿವಾನ್ ಮೇಲೆಲ್ಲ ಕೆಳಗಡೆ ಮಲಗ್ತಾಯಿತ್ತು. ಆಮೇಲೆ ಅಬ್ಸರ್ವ್ ಮಾಡಿದೆ ನಾನು, ಏಕೆಂದರೆ ನಾನು ಕಿಚನ್ಗೆ ಹೋದ ತಕ್ಷಣ ಅದು ಓಡಿ ಓಡಿ ಬರಬೇಕು, ಚಿಕನ್ ಹಾಕ್ತಾಳೆ ಅಂತೇಳಿ. ಆದರೆ ಅದು ಕಿಚನಿಗೆ ಬರ್ತಾನೆ ಇಲ್ಲ. ಮತ್ತು ನಾನು ಅಲ್ಲಿ ಅನ್ನ ಹಾಕಿಟ್ಟಿದ್ದೀನಿ ನೋಡಿ, ಅದನ್ನು ಕೂಡ ಅದು ತಿಂದಿಲ್ಲ, ನೋಡೇ ಇಲ್ಲ ತಿಂದಿರೋದು. ಸುಮ್ಮನೆ ಮಲಗಿದಾಗ ಮಲಗಿದೆ. ನಾನು ಎಲ್ಲಾದರೂ ಈಗ ಸೋಫಾ ಮೇಲೆ ಬಂದು ಕೂತ್ಕೊಂಡ್ರೆ ಅದು ಬಂದು ನನ್ನ ತೊಡೆ ಮೇಲೆ ಕೂತ್ಕೋಬೇಕು, ಅದು ಬರ್ತಾ ಇಲ್ಲ. ಆಮೇಲೆ ನನಗೆ ಸ್ವಲ್ಪ ಡೌಟ್ ಬಂತು, ಯಾಕೆ ಇವತ್ತು ಇವತ್ತು ಸ್ವಲ್ಪ ಸೈಲೆಂಟ್ ಆಗಿದೆಯಲ್ಲ ಅಂತ ನೋಡಿದ್ರೆ ಹೇಳ್ತಿದ್ರೆ ಅದನ್ನು ಕಣ್ಣಲ್ಲಿ ಈಗ ಬಿಡೋದು, ನಿದ್ದೆ ಮಾಡ್ತಾ ಇರುವಾಗ ಹೇಳ್ಸಿದ್ರೆ ಹಾಗೆ ಈಗ ಈಗ ಬಿಡ್ತಾರೆ ಆ ಥರ. ಏನೇ ಮಾಡಿದ್ರು ಹೇಳ್ತಾನಿಲ್ಲ, ಸುಮ್ಮನೆ ಮಲ್ಕೊಂಡಿದ್ದೆ. ನನಗೆ ಒಂದು ಸ್ವಲ್ಪ ಏನಕ್ಕೆ ಈ ಥರ ಆಯಿತು ಅಂತ. ಆಮೇಲೆ ಮೋಹನ್ ಮಾಮ ಹೇಳಿದ್ರು, ಮೊನ್ನೆ ನಾನು ಚಿಕನ್ ಹಾಕ್ಬೇಕಾದ್ರೆ ಇದೇ ಎರಡು ಕಾಲು ಪೀಸ್ ಎತ್ಕೊಂಡೋಗಿ ತಿಂದ್ಬಿಟ್ಟಿದೆ, ಅದೇನಾದರೂ ಮಂದ ಥರ ಆಗ್ಬಿಟ್ಟಿರಬೇಕು ಅಂತ ಹೇಳ್ತಾಯಿತ್ತು. ಅದಕ್ಕೆ ನೆನ್ನೆಲ್ಲ ಏನು ಚಿಕನು ಹಾಕಿಲ್ಲ. ಬೆಳಗ್ಗೆ ಕೂಡ ಹಾಗೆ ಇತ್ತು. ಆಮೇಲೆ ನಾನು ಬೆಕ್ಕುಗಳಿಗೆ ಆ ಥರ ಏನಾದರೂ ಆದರೆ, ಅಂದರೆ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಏನಾದರೂ ಆದರೆ ಬೆಕ್ಕು ಹೋಗ್ಬಿಟ್ಟು ಅಲ್ಲಿ ಗರಿಕೆ ಇದೆಯಲ್ಲ ಅದನ್ನು ಮೂಸಿ ಬರುತ್ತೆ. ಇದು ಆ ಥರ ಏನೂ ಮಾಡಿಲ್ಲ. ಅದಕ್ಕೆ ನನಗೆ ನಾನೇ ಬೆಳಿಗ್ಗೆ ಎತ್ಕೊಂಡೋಗಿ ಗರಿಕೆ ಇದೆಯಲ್ಲ ಅಲ್ಲಿ ಕರ್ಕೊಂಡೋಗಿ ಬಿಟ್ಟೆ. ಸ್ವಲ್ಪ ಗೊರ್ ಗರಿಕೆನೆಲ್ಲ ಮೂಸ್ಕೊಂಡು ಮತ್ತು ಒಂದೆರಡು ಎಲೆ ಗರಿಕೆನೆಲ್ಲ ತಿನ್ಕೊಂಡು ಬಂದು ಆಮೇಲೆ ಮಲ್ಕೊಳ್ತು. ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು, ತಿನ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರಲಿ ಅಂತೇಳಿ. ಬಂತು, ಬಂದು ಸ್ವಲ್ಪ ಅದಾದಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗಿತ್ತು. ಅಂದರೆ ಬಂದು ಮತ್ತೆ ಕಿಚನಿಗೆ ಕಿರ್ಚೋದು ಆ ಥರದ್ದೆಲ್ಲ ಮಾಡ್ತಾಯಿತ್ತು. ಆಮೇಲೆ ಫಿಶ್ ತೊಗೊಂಡೋಗ್ಬಿಟ್ಟು ಮೇಲೆ ಕರ್ಗಿಗೆ ಮತ್ತು ಅದಕ್ಕೆ ಎರಡಕ್ಕೂ ಒಂದೊಂದು ಪೀಸ್ ಹಾಕ್ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ನಿಂತಿದ್ದು. ಇಲ್ಲಾಂದರೆ ಕಾಗೆ ಬಂದು ಎತ್ಕೊಂಡು ಹೋಗ್ಬಿಡುತ್ತಲ್ಲ, ಅದಕ್ಕೆ ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ದು. ಆಮೇಲೆ ಬಂದೆ. ಓಕೆ, ಪರವಾಗಿ ಓಕೆ, ಇವಾಗ ಪರವಾಗಿಲ್ಲ, ಆ್ಯಕ್ಟಿವ್ ಆಗಿದೆ. ನನಗೆ ಭಯ ಆಗೋಯ್ತು, ಏನಾಗಿರ್ಬೋದು, ಯಾಕೆ ಈ ಥರ ಸೈಲೆಂಟ್ ಆಗಿದೆಯಲ್ಲ ಏನು ಅಂತೇಳಿ. ಎಲ್ಲೋ ನಾನು ಇಲ್ದದಾಗ ನಾನಿದ್ರೆ ಏನು ಅಂದರೆ ಫಸ್ಟು ಅದಕ್ಕೆ ಹಾಕ್ಬಿಡ್ತೇನೆ, ಅದು ಎತ್ಕೊಂಡು ಹೋದ್ಮೇಲೆ ಬೇರೆ ಬೆಕ್ಕಿಗೆಲ್ಲ ಹಾಕ್ತೀನಿ. ಇವರು ಏನು ಮಾಡ್ಬಿಟ್ಟಿದೆ, ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟಿದ್ದಾರೆ. ಅದೇನು ಮಾಡಿದೆ, ಎರಡು ಎತ್ಕೊಂಡು ಹೋಗಿದೆ. ಎತ್ಕೊಂಡು ಹೋಗ್ಬಿಟ್ಟು ದಿವಾನ್ ಕೆಳಗಡೆ ಕುತ್ಕೊಬಿಟ್ಟಿದೆ. ಅದಕ್ಕೆ ಮೊನ್ನೆ ತಿನ್ನಲಿ ಬಿಡು ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಅದೇನಾದರೂ ಆ ಥರ ಎಫೆಕ್ಟ್ ಆಯಿತಾ ಏನು ಗೊತ್ತಿಲ್ಲ. ನಾನು ಆ ಥರ ಅಂದ್ಕೊಂಡಿದ್ದೀನಿ, ಎರಡು ಕಾಲೆಲ್ಲ ಒಟ್ಟಿಗೆ ತಿಂದಿದ್ದಿಲ್ಲ, ಅದಕ್ಕೆಲ್ಲಾದರೂ ಆ ಥರ ಎಫೆಕ್ಟ್ ಆಗಿರ್ಬೋದು ಅಂತೇಳಿ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವ್ರು ನಿದ್ದೆ ಹೊಡೀಲಿ, ಆ ಮಿಷಿನ್ಗೆ ಬಟ್ಟೆಗಳೆಲ್ಲ ಹಾಕ್ಬಿಟ್ಟು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಾನು ಒಂದು ಫ್ಲಿಪ್ಕಾರ್ಟಲ್ಲಿ ಕೌಸಿ ಬುಕ್ಸ್ ತರಿಸಿದ ಅಂತ ಹೇಳಿದೆ ನೋಡಿ. ಈ ಬುಕ್ಸು ಅದೇ ಡೈನೋಸರ್ಸ್ದು, ಫಸ್ಟ್ ಡೈನೋಸರ್ಸ್ ಬಗ್ಗೆ ಏನೋ ಅದರಲ್ಲಿ ಸ್ಟೋರಿ ಇದೆ. ಹಾಗೆ ಆ ಫ್ಲಿಪ್ಕಾರ್ಟಿಂದ ಬಂದಿತ್ತು ನೋಡಿ ಪ್ಯಾಕಿಂಗು. ಇದು ಈ ಪ್ಯಾಕಿಂಗ ನನ್ನ ಮಗ ಪೀಸಾಕೇ ಇಲ್ಲ, ಫುಲ್ಲು ಇದ್ರೊಳಗಡೆನೆ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಾನೆ. ಇದು ಅಂತ ಏನಲ್ಲ, ಒಂದು ಚಾಕ್ಲೇಟ್ ಕವರ್ ಇರ್ಬೋದು, ಅದನ್ನು ಕೂಡ ಅಷ್ಟೇ ಬೀಸಾಕೋದೇ ಇಲ್ಲ. ನಾನು ಇವಾಗ ಬಂದನಲ್ಲ, ಅದಕ್ಕೆ ಅದನ್ನ ಅವನಿದ್ದಾಗ ಬೀಸಾಕಿದ್ರೆ ಮತ್ತೆ ತೆಗೆದು ಇಟ್ಕೊಬಿಡ್ತಾನೆ. ಅದಕ್ಕೆ ಇವಾಗ ನಾನು ಅದನ್ನು ಎತ್ತಿಟ್ಕೊಳ್ಳೋಣ ಅಂತೇಳಿ, ಸಾರಿ ಬೀಸಾಕೋಣ ಅಂತೇಳಿ ಇಲ್ಲಿ ಬಂದಿದ್ದೀನಿ. ಹಾಗೆ ಇನ್ನೊಂದು ವಿಷಯ ಶೇರ್ ಮಾಡೋಣ ಅಂತೇಳಿ, ಇದೆಲ್ಲ ಮೆಡಲ್ಸ್ಗಳು. ಈ ಮೆಡಲ್ಸ್ಗಳೆಲ್ಲ ಏನಂದರೆ ಒಳಗಡೆ ಇಟ್ರೂ ಎಲ್ಲ ಒಂದು ಸೈಡು ಒಂಥರ ಕಲ್ಲರು ಚೇಂಜ್ ಆಗ್ತಾ ಇರುತ್ತೆ. ಏನಂದರೆ ಮೆಡಲ್ ಕಲರ್ ಏನಿರುತ್ತೆ ಅದು ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ಸುಮ್ಮನೆ ಅಲ್ಲೇ ನೇತಾಕಿದ್ದೀನ, ಅದು ಅಲ್ಲಿ ನೇತಾಕಿದ್ರು ಕಪ್ಪಗೆ ಆಗ್ತಾ ಇರುತ್ತೆ. ಎಲ್ಲಾದರೂ ಒಂದು ಕಡೆ ಸೈಡಲ್ಲಿ ಎತ್ತಿಟ್ರು ಕಪ್ಪಗೆ ಆಗುತ್ತೆ. ಅದಕ್ಕೆ ಅಲ್ಲಿ ನೇತಾಕಿದ್ದೀನಿ. ಹಾಗೆ ಏನು ಹೇಳಕ್ಕೆ ಬಂದೆ ಅಂದರೆ, ನನ್ನ ಪ್ರಕಾರ ಈ ಥರ ಮೆಡಲ್ನ ಕೊಡೋ ಬದಲು ನಮಗೆ ನಾವು ಓದ್ತಾ ಇದ್ದಂಥ ಟೈಮಲ್ಲಿ, ಅಂದರೆ ಸ್ಕೂಲು ಸ್ಕೂಲ್ ಟೈಮ್ಗಳೆಲ್ಲ, ಸ್ಕೂಲು ಕಾಲೇಜಲ್ಲೆಲ್ಲ ಇಲ್ಲ, ಸ್ಕೂಲ್ ಟೈಮಲ್ಲಿ ಆವಾಗ ರನ್ನಿಂಗ್ ರೇಸು, ಖೋಖೋ, ಕಬಡ್ಡಿ ಈ ಥರದ್ರಲ್ಲಿ ಈ ಥರದ್ರಲ್ಲಿ ಏನಾದರೂ ನಾವು ಗೆದ್ದರೆ ನಮಗೆ ಅವಾಗ ಏನು ಕೊಡ್ತಾಯಿದ್ರು ಅಂದರೆ ಚುಮ್ ಸಾರಿ ಲೋಟ, ತಟ್ಟೆ, ಪ್ಲೇಟ್ಗಳು ಈ ಥರದ್ದು ಕೊಡ್ತಾಯಿದ್ರು. ನೀವು ನೋಡಿ ಎಷ್ಟು ಚೆನ್ನಾಗಿ ಗೊತ್ತೋ ಗೊತ್ತಿಲ್ಲ, ಬೋಸಿ ಈ ಥರದ್ದು. ಅದು ಏನಾಗುತ್ತೆ ಅಂದರೆ ಯೂಸ್ ಮಾಡ್ತೀವಿ ಅದನ್ನು. ಇದು ನನ್ನ ಮಗ, ಅದು ನೋಡಿದಾಗೆಲ್ಲ ಇದು ನನ್ನ ಮಗ ಗೆದ್ದಿದ್ದು, ನನ್ನ ಮಗಳು ಈ ಈ ಆಟದಲ್ಲಿ ಗೆದ್ದಿದ್ದು, ಆ ಆಟದಲ್ಲಿ ಗೆದ್ದಿದ್ದು ಅಂತ ಏನೋ ಒಂದು ಮೆಮೊರಿನಾದರೂ ಇರುತ್ತೆ. ಈ ಮೆಡಲ್ಗಳು ಆಗಲ್ಲ, ಸುಮ್ಮನೆ ಮಡಗಿದ ಜಾಗದಲ್ಲಿ ಮಡಗ್ತೀವಿ, ಅದು ಏನು ಯೂಸೇ ಇಲ್ಲ. ಸುಮ್ಮನೆ ತೋರಿಸ್ಬೇಕಿದ್ದು ನನ್ನ ಮಗ ಅದರಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡಿದ್ದೆ, ಇದರಲ್ಲಿ ಸೆಕೆಂಡ್ ಪ್ರೈಸು ಅಂಥೇಳಿ ತೋರಿಸ್ಬೇಕಷ್ಟೇ ಹೊರತು, ಅದಾದರೆ ನಾವು ಡೈಲಿ ಯೂಸ್ ಮಾಡ್ತೀವಿ ಯೂಸ್ ಮಾಡ್ತೀವಿ. ಅದು ನೋಡಿದಾಗೆಲ್ಲ ಇದು ಈ ಆಟದಲ್ಲಿ ಗೆದ್ದಿದ್ದ ಅಂತ ಒಂದು ನೆನಪು ಉಳ್ಕೊಳ್ಳುತ್ತೆ, ಯೂಸ್ ಮಾಡ್ತೀವಿ, ಅದು ಒಂಥರ ವರ್ತ್ ಅಂತ ಅನಿಸುತ್ತೆ. ಇದೆಲ್ಲ ಆಗಲ್ಲ, ಸುಮ್ಮನೆ ಅಲ್ಲೇ ಬಿದ್ದಿದೆ, ಏನಪ್ಪ ಏನೂ ಯೂಸ್ ಇಲ್ಲ. ಕರೆದ್ಬಿಟ್ಟು ಮೆಡಲ್ ಕೊಡೋ ಬದಲು ಹಳೇ ಹಿಂದೆ ಕೊಡ್ತಾಯಿದ್ರಲ್ಲ ಹಂಗೆ ಲೋಟ, ಪ್ಲೇಟು, ಬೋಸಿ ಈ ಥರದ್ದು ಕೊಟ್ಟರೆ ಯೂಸ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮಗೆಲ್ಲ ಏನು ಅನಿಸುತ್ತೆ? ಇದನ್ನು ಕೇಳಿ ನಗು ಬರ್ಬೋದು, ಹೌದಾ ಆ ಥರ ಈ ಥರ ಇತ್ತಾ ಅಂತೇಳಿ. ನನ್ನ ಮಗನಿಗೆ ಹೇಳಿದ್ರು ನಗ್ತಾನೆ, ಅಯ್ಯೋ ಬೋಸೆ ಕೊಡ್ತಿದ್ರಾ ಮತ್ತು ಲೋಟ ಕೊಡ್ತಿದ್ರಾ, ಏನಕ್ಕೆ ಕೊಡ್ತಿದ್ರ ಆ ಥರ ಈ ಥರ ಮೆಡಲ್ ಕೊಡ್ತಿರ್ಲಿಲ್ವಾ ಅಂತ. ಇಲ್ಲ ಇಲ್ಲ, ನಮಗೆ ಆವಾಗ ಆ ಥರದ್ದೇ ಕೊಡ್ತಾಯಿದ್ದು, ಅದನ್ನ ಯೂಸ್ ಮಾಡ್ತಾಯಿದ್ರು ಡೈಲಿ, ದಿನನಿತ್ಯ ಅದನ್ನು ಯೂಸ್ ಮಾಡೋ ಥರ ಇರ್ತಿತ್ತು ಬಾಕ್ಸ್ಗಳು ಆ ಥರದ್ದೆಲ್ಲ, ಊಟದ ಬಾಕ್ಸು. ಇವಾಗೆಲ್ಲ ಇದೆಲ್ಲ ಏನು ಏನಕ್ಕೆ ಯೂಸ್ ಇಲ್ಲ ಅಂದರೆ ಆ ಹಳೇದೆಲ್ಲ ಕೇಳಿದರೆ ನಗು ಬರುತ್ತೆ ಅವರಿಗೆ. ಅಂದರೆ ನನ್ನ ಪ್ರಕಾರ ಅದೇ ಬೆಸ್ಟು. ನಿಮ್ಮ ಪ್ರಕಾರ ಯಾವ್ದು ಬೆಸ್ಟು? ಮೆಡಲ್ ಬೆಸ್ಟಾ ಇಲ್ಲ ಆವಾಗ ಕೊಡ್ತಿರುವಂಥ ಲೋಟ, ಬಾಕ್ಸು, ಚೊಂಬು, ಸಾರಿ ಚೊಂಬು ಇರಲಿಲ್ಲ, ಬೋಸಿ ಈ ಥರದ್ದು ಬೆಸ್ಟಾ ಅಂತ ಹೇಳಿ. ಓಕೆನಾ? ನನಗೆ ಇವಾಗ ಈ ಮೆಡಲ್ನ ನೋಡ್ತಾ ಇದ್ನಲ್ಲ, ಅದಕ್ಕೆ ನನಗೆ ನೆನಪಾಯಿತು. ಓಕೆ, ಹಾಗೆ ನನ್ನ ಮಗ ಹೀಗೆ ಅದು ಡೈನೋಸರ್ಸ್ ಬುಕ್ ಹೇಳಿದ್ನಲ್ಲ, ಅವನಿಗೆ ಸ್ವಲ್ಪ ಈ ಪ್ರಾಣಿಗಳದ್ದು ಪಕ್ಷಿಗಳ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟು. ಹಾಗೆ ನ್ಯಾಷನಲ್ ಜಿಯೋಗ್ರಫಿ ಟಿ ವಿಲೆಲ್ಲ ಬರ್ತಾ ಇರುತ್ತೆ ನೋಡಿ, ಅದನ್ನೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ ಇರ್ತಾನೆ. ಅದು ಸ್ವಲ್ಪ ಇಷ್ಟ ಬೇರೆ ಸಬ್ಜೆಕ್ಟಿಗಿನ್ನ ಬಯಾಲಜಿ ಸ್ವಲ್ಪ ಇಷ್ಟಪಟ್ಟು ನೋಡ್ತಾನೆ. ಅದರಲ್ಲೂ ಅಷ್ಟೇ ನ್ಯಾಷನಲ್ ಜಿಯೋಗ್ರಫಿ ಆ ಥರ ಪ್ರೋಗ್ರಾಮ್ಗಳೆಲ್ಲ ಅಷ್ಟೇ, ಈ ಪ್ರಾಣಿ ಪಕ್ಷಿ ಹಾವು ಅದು ಇದು ಆ ಥರದ್ದು ಆವಾಗ ನನಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾನೆ, ಈ ಥರ ಇದು ಈ ಥರ ಅಂತೆಲ್ಲ ಹೇಳಿ ಎಕ್ಸ್ಪ್ಲೈನ್ ಮಾಡುವಂಥದ್ದು. ಅದಕ್ಕೆ ಈ ಥರ ನನ್ನ ಮಗ ಈ ಥರದ್ದೆಲ್ಲ ಇಟ್ಕೊಂಡಿದ್ನಲ್ಲ. ಇನ್ನೂ ಇಲ್ಲಿ ಎಷ್ಟೊಂದು ವಸ್ತುಗಳಿದೆ ಗೊತ್ತಾ ಬೀಸಾಕುವಂಥದ್ದು. ನಾನು ಬೀಸಾಕಿಲ್ಲ, ಬೇಕಾಗುತ್ತೆ ಏನೋ ಅಂದ್ಬಿಟ್ಟು ಹಾಗೇ ಇರ್ತೀನಿ. ನೋಡಿದರೆ ಇದು ನೋಡಿ, ಇದು ಹಳೇದು, ಇದು ಬೇಡ ಅಂತೇಳಿ ಒಂದು ಹೊಸ ತಂದಿದ್ದೀನಿ ನೋಡಿ. ಇದು ಬಂದು ಹೊಸದು, ಇದು ತುಂಬ ಚಿಕ್ಕದು ಅಂತೇಳಿ ಇದನ್ನು ತರಿಸ್ದೆ. ಇದು ಬೇಡ ಬೀಸಾಕಣ ಅಂದರೆ ಅದನ್ನು ತೆಗೆದು ಇಲ್ಲಿ ನೋಡಿ, ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾನೆ. ಎಲ್ಲನೂ ಅಷ್ಟೇ, ಒಂದು ಈ ಮ್ಯಾಚ್ ಬಾಕ್ಸ್ ಕಡ್ಡಿ ಇದೆ, ಅದನ್ನು ಒಂದೊಂದು ಸರಿ ಒಂದು ಸೈಡಲ್ಲಿ ತಂದು ಸುಮ್ಮನೆ ಇಟ್ಟಿರ್ತಾನೆ. ಏನಕ್ಕೂ ಅಂದರೆ ಸುಮ್ಮನೆ ಅಲ್ಲಿ ಇರಲಿ ಇರಮ್ಮ, ಅಲ್ಲಿದ್ದರೆ ನಿನ್ಗೇನು ಕಷ್ಟ ಅಂತ ಹೇಳೋದು. ನನಗೇನು ಕಷ್ಟ ಇಲ್ಲ, ಕಸ ಆಗುತ್ತೆ ಮನೆ ತುಂಬ. ಆ ಥರ ಪ್ರತಿಯೊಂದು ವಸ್ತುಗಳನ್ನ ಇಟ್ಕೊಂಡ್ರೆ ರಾಶಿ ರಾಶಿ ಆಗುತ್ತೆ ಅಂತ ಹೇಳ್ತಾ ಇರ್ತೀನಿ ಆ ಥರ. ಓಕೆ, ಹಾಂ ಓಕೆ ಫ್ರೆಂಡ್ಸ್, ಹಾಗೆ ನಮ್ಮ ಉಂಡೆ ನಾಮ ಏನಿದೆ ಅದು ಕಾಣಿಸ್ತಾ ಇಲ್ಲ, ಎಲ್ಲೋಗಿದೆ ಏನು ಅಂತ ಗೊತ್ತಿಲ್ಲ. ನಾನು ಬಂದಾಗಿಂದ ಬಂದಿಲ್ಲ. ಮೋಹನ್ ಮಾಮ ಹೇಳಿದ್ರು ಸಂಡೇ ಬಂದಿತ್ತು, ಹಾಗೇ ಸೋಮವಾರ ಕೂಡ ಬಂದಿತ್ತಂತೆ. ನಾನು ಸೋಮವಾರ ಮಧ್ಯಾಹ್ನ ಬಂದಿದ್ದು, ಅದು ಸೋಮವಾರ ಬೆಳಿಗ್ಗೆ ಬಂದಿತ್ತಂತೆ. ಮೋಹನ್ ಮಾಮ ಚಿಕನ್ ಹಾಕಿದ್ದೆ ನಾನೇ ಅಂತ ಹೇಳ್ತಾಯಿದ್ರು.
ನಾನೇ ಚಿಕನ್ ಹಾಕಿದ್ದೀನಿ, ತಿನ್ಕೊಂಡು ಹೋಯ್ತು ಅಂತ ಹೇಳಿದ್ರು. ಆದರೆ ನಾನು ಮಧ್ಯಾಹ್ನ ಬಂದಿದ್ದಲ್ವ, ಮಧ್ಯಾಹ್ನ ಬಂದಮೇಲೆ ಅದು ಉಂಡೆ ನಮ್ಮ ಏನಿದೆ ಅದು ಬರಲೇ ಇಲ್ಲ. ಇವಾಗ ಅದು ಯಾವತ್ತೂ ಈ ಥರ ಮಾಡಲಿಲ್ಲ, ಇದೇ ಫಸ್ಟ್ ಟೈಮ್ ಈ ಥರ ಮಾಡಿರೋದು. ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನ ಆಯಿತು ಬಂದಿಲ್ಲ. ಗೊತ್ತಿಲ್ಲ ಇದೆಯಾ ಇಲ್ವೋ ಅಂತ. ಈ ಥರ ಬಂದಿಲ್ಲ ಅಂದಾಗ ಸ್ವಲ್ಪ ಡೌಟ್ ಬಂದುಬಿಡುತ್ತೆ, ಇದೆಯಾ ಇಲ್ವಾ, ಎಲ್ಲಾದರೂ ಹೊರ್ಟೋಗಿದೆಯಾ ಅಥವಾ ಏನಾದರೂ ಆಯಿತಾ ಅನ್ನೋದೇ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರುತ್ತೆ ಆ ಥರ. ಹಾಗೆ ಇನ್ನು ಮುಂದೆ ಇನ್ನು ಮುಂದೆ ಅಂದರೆ ಇನ್ನು ಈ ರಜೆ ಏನಿದೆ ಇದು ಮುಗಿಯೋ ತನಕ ಸ್ವಲ್ಪ ಏನಂದರೆ ಊರಿಗೆ ಹೋಗೋದು ಬರೋದು, ಊರಿಗೆ ಹೋಗೋದು, ಅಲ್ಲೊಂದು ಮೂರು ದಿನ ಇರುವಂಥದ್ದು, ಮತ್ತೆ ಬರುವಂಥದ್ದು, ಈ ಥರ ಆಗ್ತಾ ಇರುತ್ತೆ ರಜೆ ಇದ್ದಾಗ. ಹಾಗೆ ಆಮೇಲೆ ಏನಾದರೂ ಫಂಕ್ಷನ್ನು, ಮದುವೆ ಅದು ಇದು ಇರುತ್ತಲ್ಲ, ಈ ಥರ ಅಟೆಂಡ್ ಮಾಡ್ತಾ ಇರ್ತೀವಿ. ಆವಾಗ ಊರಿಗೆಲ್ಲ ಹೋದಾಗ ನಾನು ವೀಡಿಯೋ ಹಾಕೋದೇ ಇಲ್ಲ, ವೀಡಿಯೋ ಮಾಡ್ಕೊಂಡಿರ್ತೀನಿ, ಆದರೆ ವೀಡಿಯೋ ಅಪ್ಲೋಡ್ ಮಾಡಲ್ಲ. ಯಾಕಂದರೆ ಅಲ್ಲಿ ನಾನು ಅಲ್ಲಿ ಇರ್ತೀನಲ್ಲ, ಅಲ್ಲೇ ಸ್ವಲ್ಪ ಮಾತಾಡ್ಕೊಂಡು ಕೂತ್ಕೊಂಡು ಈ ಥರ ಮಾತಾಡೋದು, ಅಲ್ಲಿ ಇಲ್ಲಿ ಹೋಗೋದು ಈ ಥರ ಇರುತ್ತಲ್ವ. ಮತ್ತು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಕೂಡ ಅಲ್ಲಿ ಸೌಂಡೆಲ್ಲ ಆಗ್ತಾ ಇರುತ್ತೆ, ಮತ್ತು ತುಂಬ ಟೈಮ್ ತೊಗೊಳುತ್ತೆ ವೀಡಿಯೋ ಅಪ್ಲೋಡ್ ಆಗೋದಕ್ಕೂ ಕೂಡ. ಅದಕ್ಕೆ ಊರಿಗೆಲ್ಲ ಹೋದಾಗ ನಾನು ವೀಡಿಯೋ ಅಪ್ಲೋಡ್ ಮಾಡೋದಿಲ್ಲ, ರಜಾ ಮುಗಿಯೋ ತನಕ ಅಷ್ಟೇ. ರಜಾ ಮುಗಿದ್ಮೇಲೆ ಮನೇಲಿ ಇಲ್ಲಿದ್ದರೆ ಬೆಂಗಳೂರಲ್ಲಿ ಅಪ್ಲೋಡ್ ಮಾಡ್ತೀನಿ. ಮಳವಳ್ಳಿಗೆ ಹೋದರೂ ಕೂಡ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ಮೇ. ಇನ್ನು ಊರಿಗೆ ಅಮ್ಮ ಮನೆಗೆ ಅಕ್ಕ ಮನೆಗೆ ಹೋದ್ರಂತೂ ಅಲ್ಲೂ ಅಷ್ಟೇ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲೂ ಕೂಡ ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ ಸ್ವಲ್ಪ ದಿನ ಅಷ್ಟೇ. ಓಕೆ, ಹಾಗೆ ಬ್ಲ್ಯಾಕ್ ಟೀ ಇಟ್ಟಿದ್ದೀನಿ, ಇಟ್ಬಿಟ್ಟು ಬಂದು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಹಾಗೆ ಪೂಜೆ ಕೂಡ ಆಯಿತು. ಪೂಜೆ ಎಲ್ಲ ಮಾಡಿಬಿಟ್ಟು ಇವತ್ತು ರೋಸ್ದು ಹೂವು ಎಲ್ಲ ಇತ್ತು, ಅದನ್ನು ಹಾರ ಮಾಡಿ ಹಾಕಿದ್ದೀನಿ. ನಿಮಗೆ ಕಾಣಿಸ್ತಿದೆಯಾ ನೋಡಿ, ಅದನ್ನು ಹಾಕಿದ್ದೀನಿ. ಜಾಸ್ತಿನೇ ಇತ್ತು, ತೋರಿಸಿದ್ದೆ ಮೋಹನ್ ಮಾಮ ತಂದಿದ್ದಾರೆ ಈ ಥರ ಅಂಥೇಳಿ. ಅದಕ್ಕೆ ಎರಡು ಹಾರ ಆಗಿದೆ, ಇವತ್ತೊಂದು ಹಾಕಿದ್ದೀನಿ. ನಾಳೆ ನೋಡ್ತೀನಿ, ತುಂಬ ಬಾಡೋಗಿದ್ರೆ ನಾಳೆ, ಬಾಡಿದೆ, ತುಂಬ ಬಾಡಿದೆ ಅನ್ನೋ ಥರ ಆದರೆ ನಾಳೆ ಹಾಕ್ಬಿಡ್ತೀನಿ, ಇಲ್ಲಾಂದರೆ ಇನ್ನೇನಿದ್ರು ಶುಕ್ರವಾರ ಹಾಕ್ತೀನಿ. ಓಕೆ ಓಕೆ ನಾನಿವಾಗ ಬ್ಲ್ಯಾಕ್ ಟೀ ಕುಡಿತೀನಿ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಹಾಗೆ ಇನ್ನೊಂದು ಹೇಳಬೇಕಿತ್ತು, ಊರಿಂದ ಬರಬೇಕಾದ್ರೆ ಉಪ್ಸಾರು ಖಾರ ತೊಗೊಬಂದಿದ್ದೀನಿ ನೋಡಿ. ಇದು ತಿನ್ನುವಾಗ ಗೊತ್ತಾಗ್ಬಿಡುತ್ತೆ ಮೋಹನ್ ಮಾಮನಿಗೆ ಇದು ಮತ್ತು ಪುಟ್ಟ ನಮ್ಮ ಪುಟ್ಟ ಮಾಡ್ಕೊಡ್ತಾರೆ ನೋಡಿ ಆ ಉಪ್ಸಾರು ಖಾರ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಊರಿಂದ ಮಾಡಿಸ್ಕೊಬಂದಿದ್ದ ಅಂತೇಳಿ. ಅವ್ರ ಟೇಸ್ಟು ಆ ಥರ ಇರುತ್ತೆ. ನಾನು ಮಾಡೋದು, ಏಕೆಂದರೆ ನಾನು ಮಾಡೋದು ತಿಂತಾ ಇರ್ತಾರಲ್ಲ, ಅದು ಅಪರೂಪಕ್ಕೆ ಯಾವ್ದಾದ್ರು ಬೇರೆ ಥರ ಟೇಸ್ಟ್ ಅನಿಸಿದಾಗ ಊರಿಂದ ಮಾಡಿಸ್ಕೊಬಂದಿದ್ದ ಅಂತ ಕೇಳ್ತಾರೆ. ಅಂದರೆ ಅಷ್ಟು ಚೆನ್ನಾಗಿ ಟೇಸ್ಟ್ನ ಕಂಡುಹಿಡಿತಾರೆ ಅಂತೇಳಿ. ಹಾಗೆ ನಾನು ಮಾಡೋ ರೀತಿ ನೋಡಿ ನೋಡಿ ಬೇಜಾರಾಗಿರುತ್ತಲ್ಲ, ಆವಾಗ ಬೇರೆ ಟೇಸ್ಟು ಸಿಕ್ಕಿದಾಗ ಬಾಯಿಗೆ ಅವರಿಗೆ ಗೊತ್ತಾಗ್ಬಿಡುತ್ತೆ, ಊರಿಗೆ ಹೋಗಿದ್ಲಲ್ಲ ಅಲ್ಲಿಂದ ಮಾಡಿಸ್ಕೊಂಡು ಬಂದಿದ್ದಾಳೆ ಅಂತೇಳಿ. ಓಕೆ ಫ್ರೆಂಡ್ಸ್, ಈಗ ಅಮ್ಮ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಕಾಣಿಸಲ್ಲ ನಿಮಗೆ, ಮುಕ್ಕಾಲು ಭಾಗದಷ್ಟಿದೆ. ಅಮ್ಮನಿಗೆ ಹೇಳಿದ್ದೀನಿ ಸ್ಟ್ರಾಂಗಾಗಿ ಮಾಡಬೇಡ ಅಂತ, ಅದಕ್ಕೆ ಸ್ಟ್ರಾಂಗಾಗಿ ಮಾಡಿಲ್ಲ. ಇಲ್ಲಾಂದರೆ ಮೆಣಸು ಅವ್ರು ಸ್ವಲ್ಪ ಸ್ಟ್ರಾಂಗಾಗಿ ತಿಂತಲ್ಲ, ಅದಕ್ಕೆ ಮೆಣಸೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಾಡಿಕೊಟ್ಬಿಡ್ತಾರೆ. ಅದಕ್ಕೆ ಸ್ಟ್ರಾಂಗ್ ಬೇಡ, ಲೈಟಾಗಿ ಇರಲಿ ಅಂತೇಳಿ ಮಾಡಿಸಿರುವಂಥದ್ದು. ಹಾಂ ಓಕೆ, ಟೈಮ್ ನೋಡಿ ಐದು ಕಾಣಿಸ್ತಿದೆಯಾ? ಐದು ಮುಕ್ಕಾಲು. ನಮ್ಮ ನಾಮ ಇಲ್ಲೇ ಮಲಗಿದ್ದಾಳೆ, ಆದರೂ ಏನೋ ಅವಳು ಅಷ್ಟೊಂದು ಆ್ಯಕ್ಟಿವ್ ಇಲ್ಲ, ಗೊತ್ತಾಗ್ತಿಲ್ಲ ಏನು ಅಂದರೆ. ನಿನ್ನೆಗಿನ್ನ ಪರವಾಗಿಲ್ಲ, ಆದರೆ ನೋಡೋಣ. ಇವತ್ತು ಸಾಯಂಕಾಲ ಅಲ್ಲಿ ಕೆಳಗಡೆ ಎತ್ಕೊಂಡು ಹೋಗ್ತೀನಿ, ಅಲ್ಲಿ ಗರಿಕೆ ಇದೆ, ಅಲ್ಲಿಗೆ ಮತ್ತೆ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಬಿಡ್ತೀನಿ. ಆವಾಗ ಮತ್ತೆ ಸ್ವಲ್ಪ ಗರಿಕೆ ಎಲ್ಲ ತಿನ್ಕೊಂಡು ಅದು ಗರಿಕೆನ ಸ್ಮೆಲ್ ಮಾಡಿ ಬರಲಿ, ಆಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಆ್ಯಕ್ಟಿವ್ ಆಗುತ್ತೆ ಅಂತೇಳಿ. ಓಕೆ, ಇಲ್ಲಿ ಟೈಮ್ ಬಂದು ಒಂದು ಸಿಕ್ಸ್ ತರ್ಟಿ ಆಗಿತ್ತು. ಇವಾಗ ಏನಂದರೆ ಏಳು ಗಂಟೆ ಆದ್ರೂ ಅಷ್ಟೊಂದೇನು ಕತ್ತಲೆ ಆಗಿರಲ್ಲ. ಆವಾಗ ನಾನು ವಾಕ್ ಮಾಡೋದಕ್ಕೆ ಅಂತೇಳಿ ಬರ್ತೀನಲ್ಲ, ಆವಾಗ ಬೆಕ್ಕನ್ನ ಇಲ್ಲಿಗೆ ಎತ್ಕೊಬಂದಿದ್ದೀನಿ. ಇದು ಫುಲ್ಲು ಗರ್ಕೆನೆ. ಇದಕ್ಕೆ ನಾನು ಡೈಲಿ ನೀರು ಹಾಕೋದು ಏನಕ್ಕೆ ಅಂದರೆ, ನೋಡಿ ಕರ್ಗಮ್ಮ ತಿಂತಾ ಇದ್ದಾಳೆ. ಏನಕ್ಕೆ ಅಂದರೆ ಈಗ ಬಿಸಿಲಿರೋದ್ರಿಂದ ಒಣಗೋಗ್ಬಿಡುತ್ತೆ ಗರಿಕೆ. ಬೆಕ್ಕುಗಳಿಗೆ ಏನಾದರೂ ಈ ಥರ ಎಲ್ಲ ಆದಾಗ ಅದು ಬಂದು ಅಲ್ಲಿ ತಿನ್ನುವಂಥದ್ದು. ಅದಕ್ಕೆ ಅದು ಒಣಗೋಗ್ಬಿಟ್ಟಿತ್ತು. ಆಮೇಲೆ ನಾನು ನೋಡಿಬಿಟ್ಟು ಮೋಹನ್ ಮಾಮನಿಗೂ ಕೂಡ ಹೇಳಿದ್ದೀನಿ, ಅವರು ಕೂಡ ಒಂದು ಸ್ವಲ್ಪ ನೀರು ಹಾಕ್ತಾರೆ. ಅದು ನೀರು ನೀರು ಹಾಕಿರೋದ್ರಿಂದನೇ ಅಷ್ಟು ಗ್ರೀನಾಗಿ ಚೆನ್ನಾಗಿರೋದು, ಇಲ್ಲ ಅಂದಿದ್ರೆ ಒಣಗೋಗ್ತಿತ್ತು. ಹಾಗೇ ನಾಮನೆ ಎತ್ಕೊಬಂದಿರೋದು ಅದು ಗರಿಕೆ ತಿನ್ನಲಿ ಮತ್ತು ಅದು ಅದು ಏನದೆ ಅದನ್ನು ಮೂಸುತ್ತೆ, ಅದನ್ನೆಲ್ಲ ಮಾಡಲಿ ಅಂತ ಬಂದರೆ ಅಲ್ಲಿ ಒಂದು ಹಲ್ಲಿ ಕಾಣಿಸ್ಬಿಡ್ತು. ಇದಕ್ಕೆ ನೋಡಿ ಅದು ಅದನ್ನು ಹಿಡಿಯೋಕ್ಕೆ ಎಷ್ಟೆಲ್ಲ ಅವತಾರಗಳು ಆಡ್ತಾಯಿದೆ ಅಂದರೆ, ನಾನು ಅದು ತಿಂದ್ಬಿಟ್ರೆ ಅದನ್ನು ಎತ್ಕೊಂಡು ಹೋಗ್ಬೋದು ಮತ್ತೆ ಮನೆಗೆ. ಏಕೆಂದರೆ ದೊಡ್ಡ ಬೆಕ್ಕು ಇಲ್ಲೇ ಕೂತಿರುತ್ತೆ, ಹಿಂದೆ ಕಾಂಪೌಂಡಲ್ಲಿ ಕೂತ್ಕೊಂಡಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಇದ್ರ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ನಾನು ಮಾಡಿದ್ರೆ ಅದಕ್ಕೆ ಹಲ್ಲಿ ಇದೆಯಲ್ಲ ಅದ್ರ ಮೇಲೆ ಇದು ಅದನ್ನು ಹಿಡಿಬೇಕು, ತಿನ್ನಬೇಕು ಆ ಥರ. ಅದಕ್ಕೆ ನಾನು ಮತ್ತೆ ಅದನ್ನು ತೆಗೆದು ಅಂದರೆ ಬೆಕ್ಕನ್ನ ಹಿಡಿದು ಇಲ್ಲಿ ಬಿಟ್ಟಿದ್ದೀನಿ ತಿನ್ನು ಅಂತೇಳಿ. ತಿಂತಾಯಿಲ್ಲ, ಒಂದು ಸರಿ ಮೂಸಿದೆ ಅಷ್ಟೆ. ಆಮೇಲೆ ಆ್ಯಕ್ಟಿವ್ ಆಗುತ್ತಾ ಏನು ನೋಡೋಣ ಅಂತೇಳಿ ಈ ಥರ ಮಾಡ್ತಾಯಿರೋದು. ನೋಡಿ ಈ ಥರ ಎಲ್ಲ ಆಗ್ಬಿಡುತ್ತೆ ಒಂದೊಂದು ಸರಿ.
ಬೆಳಿಗ್ಗೆಗೆ ಹೋಲಿಸ್ಕೊಂಡ್ರೆ ಓಕೆ. ನಿನ್ನೆ ಅಂತೂ ಫುಲ್ಲು ಹೇಗೆ ಅಂದರೆ ಮಲಗಿದ ಜಾಗ ಬಿಟ್ಟು ಎಲ್ಲೂ ಹೋಗಿಲ್ಲ, ಆ ಕಡೆನೂ ಹೋಗಿಲ್ಲ ಈ ಕಡೆನೂ ಹೋಗಿಲ್ಲ, ಮಲಗಿದ ಪ್ಲೇಸಲ್ಲೇ ಮಲ್ಕೊಂಡಿತ್ತು. ಆಮೇಲೆ ಬೆಳಿಗ್ಗೆ ನಾನು ಎತ್ಕೊಂಡೋಗಿ ಈ ಥರ ಮತ್ತೆ ಬೆಳಿಗ್ಗೆನೇ ಎತ್ಕೊಬಂದಿದ್ದೆ ಇಲ್ಲಿಗೆ. ಎತ್ಕೊಬಂದು ಇದೇ ಥರ ಬಿಟ್ಟಿದ್ದೆ. ಆವಾಗ ಸ್ವಲ್ಪ ಒಂದೆರಡು, ತುಂಬ ಏನು ತಿನ್ನಲ್ಲ ಅದು, ಒಂದೆರಡು ಎಲೆಗಳು ತಿನ್ನುತ್ತೆ ಅಷ್ಟೇ. ಗರ್ಕೆದು ಎಲೆ ಇದೆಯಲ್ಲ ಅದು ಎರಡು ಕಡ್ಡಿ ತಿನ್ನುತ್ತೆ ಅಷ್ಟೆ. ಅದಾದರೆ ಅದು ಆದಮೇಲೆ ಸ್ಮೆಲ್ ಮಾಡುತ್ತೆ ಅಷ್ಟು ಬಿಟ್ಟರೆ ಇನ್ನೇನು ಮಾಡೋದಿಲ್ಲ. ಆದರೆ ನಾನು ಮಾಡಲಿ ಅಂತ ಬಿಟ್ಟರೆ ಅದು ಅಲ್ಲಿ ಮೇಲೆ ಇದು ಅಲ್ಲಿನೇ ಹಿಡಿಬೇಕು ಮಾಡಬೇಕು ಅಂತೇಳಿ. ಓಕೆ, ಹಾಗೆ ಚಂದ್ರ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಹಾಗೆ ನಾನು ಮೊಬೈಲಿಂದ ಅದನ್ನ ವೀಡಿಯೋ ಮಾಡಿದ್ದೀನಿ. ಅಂದರೆ ನನ್ನ ಮೊಬೈಲು ತುಂಬ ದೂರದ್ದು ಇದನ್ನೆಲ್ಲ ಅಷ್ಟು ಚೆನ್ನಾಗೇನು ಕ್ಯಾಪ್ಚರ್ ಮಾಡೋದಿಲ್ಲ, ಆದ್ರೂ ಮಾಡುತ್ತಾ ಏನು ಅಂತೇಳಿ ವೀಡಿಯೋ ಮಾಡಬೇಕಾದ್ರೆ ಓಕೆ ಪರವಾಗಿಲ್ಲ, ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾಯಿದೆ ಅಂತ ಅಂದ್ಕೊಂಡೆ. ಅಂದರೆ ಕ್ಲಾರಿಟಿ ಆ ಥರ ಇದೆ ಅಂತ ಅಂದ್ಕೊಂಡೆ. ಮೋಡ ನೋಡ್ಬೋದು ಯಾವ ಥರ ಆಕಾಶ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಒಂದೊಂದು ಸರಿ ಒಂದೊಂದು ಥರ ಕಾಣಿಸ್ತಾ ಇರುತ್ತೆ ಆಕಾಶ, ನೋಡೋಕ್ಕೆ ಒಂದೊಂದು ಸರಿ ಖುಷಿಯಾಗುತ್ತೆ ಆ ಥರ. ಓಕೆ ಫ್ರೆಂಡ್ಸ್, ಹಾಗೆ ನಾನು ನಾಮ ಎಲ್ಲ ತಿಂದಮೇಲೆ ಮನೆಗೆ ಎತ್ಕೊಂಡು ಹೋಗ್ತೀನಿ. ಹಾಗೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ.